KODAGU CHANNEL ವೀಕ್ಷಕರಿಗೆ ನಮಸ್ಕಾರ. ಇವತ್ತು ನಾವು ಮಡಿಕೇರಿಯ ಫೀಲ್ಡ್ ಮಾರ್ಷಲ್ KM Cariappa college ಮೈದಾನದಲ್ಲಿದ್ದೀವಿ. ಬಹುಶಃ ಕೊಡಗಿನ ಜನತೆ ಗೊತ್ತೇ ಇದೆ, ಪ್ರತಿ ವರ್ಷ ನಡೆಯುವಂಥ ಕೊಡವ ಕುಟುಂಬಗಳ ನಡುವಿನ ಹಾಕಿ ಪಂದ್ಯಾಟ ಈ ಬಾರಿ ಮಡಿಕೇರಿಯ ಫೀಲ್ಡ್ ಮಾರ್ಷಲ್ KM Cariappa ಕಾಲೇಜಿನಲ್ಲಿ ನಡೆಯಲಿದೆ. ಕಳೆದ ಬಾರಿ ಇದೇ ಪಂದ್ಯಾಟ ಕುಂಡ್ಯೋಳಂಡ ಹಾಕಿ ಕಪ್ ಪಂದ್ಯಾಟ ನಾಪೋಕ್ಲುವಿನಲ್ಲಿ ನಡೆದಿತ್ತು. ಈ ಬಾರಿ ಮುದ್ದಂಡ ಕಪ್ ಹಾಕಿ ಪಂದ್ಯಾಟ ಇಲ್ಲಿ ಮಡಿಕೇರಿಯಲ್ಲಿ ನಡೆಯಲಿದೆ. ಈಗಾಗಲೇ ಸಾಕಷ್ಟು ಸಿದ್ಧತೆಗಳು ಕೂಡ ನಡೀತಾ ಇದೆ. ಪಾಂಡಂಡ ಕುಟ್ಟಪ್ಪನವರು ಪ್ರಾರಂಭ ಮಾಡಿದಂಥ ಈ ಕೊಡವ ಕುಟುಂಬಗಳ ನಡುವಿನ ಹಾಕಿ ಪಂದ್ಯಾಟಕ್ಕೆ 25 ವರ್ಷಗಳು ತುಂಬಿದ್ದು, ಈ ಬಾರಿ ಬೆಳ್ಳಿ ಹಬ್ಬವನ್ನು ಕೂಡ ಆಚರಿಸಲಾಗ್ತಾ ಇದೆ. ಈ ಬಗ್ಗೆ ಮಾತಾಡಲಿಕ್ಕೆ ಮುದ್ದಂಡ ಹಾಕಿ ಕಪ್ನ ಮುದ್ದಂಡ ಕುಟುಂಬದ ಡೀನ್ ಬೋಪಣ್ಣ ಅವರು ನಮ್ಮ ಜೊತೆಗಿದ್ದಾರೆ. ಅವರೊಂದಿಗೆ ಮಾತಾಡ್ತಾ ಹೋಗೋಣ. ಇವತ್ತಿನ ಈ ಹಾಕಿ ಪಂದ್ಯಾವಳಿಯ ಸಿದ್ಧತೆಗಳು ಹೇಗೆ ನಡೀತವೆ ಮತ್ತು ಯಾವ್ಯಾವ ತಂಡಗಳು ಪಾಲ್ಗೊಳ್ತವೆ, ಯಾವ್ಯಾವ ತಂಡಗಳ ನಡುವೆ ನಡೀತಾ ಇದೆ ಮತ್ತು ಈ ಹಾಕಿ ಪಂದ್ಯಾಟಕ್ಕೆ ನೋಂದಾಯಿಸ್ಕೊತಿರತಕ್ಕಂಥ ತಂಡಗಳೆಷ್ಟು, ಈ ಬಾರಿಯೂ ಕೂಡ ಗಿನ್ನಿಸ್ ರೆಕಾರ್ಡ್ ಆಗುತ್ತಾ ಅನ್ನುವಂಥ ವಿಚಾರಗಳನ್ನ ತಿಳಿದುಕೊಳ್ಳೋಣ ವೀಕ್ಷಕರೇ. ನಮ್ಮ ಜೊತೆಗೆ ಇವತ್ತಿದ್ದಾರೆ ಮುದ್ದಂಡ ಡೀನ್ ಬೋಪಣ್ಣ ಅವರು. ಅವರೊಂದಿಗೆ ಮಾತಾಡೋಣ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ. ಬಹುಶಃ ಮುದ್ದಂಡ ಕಪ್ ಹಾಕಿ ಪಂದ್ಯಾವಳಿಗೆ ಇನ್ನು ಕೆಲವೇ ದಿನಗಳು ಬಾಕಿ ಇದೆ. ಯಾವ ರೀತಿ ಸಿದ್ಧತೆ ನಡೀತಾ ಇದೆ ಸರ್?
ಈಗಾಗಲೇ ನೀವು ನೋಡುತ್ತಿದ್ದಂಗೆ ಇದು ಸುಮಾರು 25ನೇ ವರ್ಷದ ಬೆಳ್ಳಿ ಮಹೋತ್ಸವ. ಇದೊಂದು ಸ್ವಲ್ಪ ವಿಭಿನ್ನವಾಗಿ ನಾವು ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ದೀವಿ. ಈಗಾಗಲೇ ನೀವು ನೋಡಿದಂಗೆ ಈ ಗ್ರೌಂಡ್ಗಳೆಲ್ಲ ರೆಡಿಯಾಗಿದೆ. ಇಲ್ಲಿ FMC college ಗ್ರೌಂಡಲ್ಲಿ 2 ಗ್ರೌಂಡು ಹಾಗೂ ಪೊಲೀಸ್ ಇಲಾಖೆಯ ಗ್ರೌಂಡಲ್ಲಿ ಥರ್ಡ್ ಗ್ರೌಂಡನ್ನು ಮಾಡಿದ್ದೀವಿ. ಇದೇ ರೀತಿ ನಾವು ತಯಾರಿಗಳನ್ನು ಕೂಡ ತುಂಬ ಬಿರುಸಿನಿಂದ ಮಾಡ್ತಾಯಿದ್ದೀವಿ. ಈ ಗ್ಯಾಲರಿ ಕೆಲಸ ಕೂಡ ಸುಮಾರು 22ನೇ ತಾರೀಕಿಗೆ ನಮಗೆ ಹ್ಯಾಂಡ್ ಓವರ್ ಮಾಡಬೇಕು ಅಂತೇಳಿ ಗುತ್ತಿಗೆದಾರರಿಗೆ ನಾವು ಈಗಾಗಲೇ ಹೇಳಿದ್ದೀವಿ. ಅವರು ಕೂಡ ಭರವಸೆ ಕೊಟ್ಟಿದ್ದಾರೆ, ಮಾಡ್ತೀನಿ ಅಂತ ಹೇಳಿ.
ಈ ಬಾರಿ ಬಹಳ ಬಹುಶಃ ತುಂಬ ತಂಡಗಳು ನೋಂದಾಯಿಸ್ಕೊಂಡಿವೆ ಅನ್ನುವಂಥ ವಿಚಾರ. ಎಷ್ಟು ತಂಡಗಳು ನೋಂದಾಯಿಸ್ಕೊಂಡಿದ್ದೇವೆ ಸರ್?
ಈಗ ಕಳೆದ ವರ್ಷ 360 ತಂಡಗಳು ನೋಂದಣಿ ಆಗಿತ್ತು. ಅದೇ ಹೈಯೆಸ್ಟ್ ಅಂತೇಳಿ ಗಿನ್ನಿಸ್ ದಾಖಲೆ ಕೂಡ ಆಗಿತ್ತು. ಆದರೆ ಈ ವರ್ಷ ನಮಗೆ ಸುಮಾರು 372 ತಂಡಗಳು ಈಗಾಗಲೇ ನೋಂದಣಿ ಆಗಿದೆ. ಇನ್ನೊಂದು 10, 15, 20 ತಂಡಗಳು ಬರೋ ನಿರೀಕ್ಷೆಯಲ್ಲಿ ಕೂಡ ಇದೆ. ಇದೇ ಒಂದು ಇದು ಅಂತ ಹೇಳ್ಕೊಂಡು, ಯಾಕೆಂದರೆ ಹೈಯೆಸ್ಟ್ ಟೀಮ್ ಈ ವರ್ಷನೇ, ಇಷ್ಟು ವರ್ಷಕ್ಕೆ 25ನೇ ವರ್ಷ ಹೈಯೆಸ್ಟ್ ಟೀಮ್ ಬಂದಿದೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತೀನಿ.
ಈಗ ಪಾಂಡಣ್ಣ ಕುಟ್ಟಪ್ಪನವರು ಪ್ರಾರಂಭ ಮಾಡಿದಂಥ ಕೊಡವ ಕುಟುಂಬಗಳ ನಡುವಿನ ಹಾಕಿ ಪಂದ್ಯಾಟ ಈಗ 25 ವರ್ಷ ಆಗಿದೆ. ಈ ವರ್ಷ ಬೆಳ್ಳಿ ಹಬ್ಬ ಕೂಡ ಆಚರಿಸ್ತಾ ಇದ್ದಾರೆ. ಇದರಲ್ಲಿ ಏನೇನು ವಿಶೇಷತೆ ಇರುತ್ತೆ ಇದರಲ್ಲಿ?
ಇವತ್ತು ಏನು ಪಾಂಡಂಡ ಕುಟ್ಟಪ್ಪನವರು ಏನು ಈ ಹಾಕಿ ಹಬ್ಬವನ್ನು ಪ್ರಾರಂಭ ಮಾಡಿದ್ದಾರೆ, ಅದಕ್ಕೆ ನಮ್ಮ ಕುಟುಂಬಸ್ಥರು ಎಲ್ಲ ಸೇರಿ ಒಂದು ಒಳ್ಳೆಯ ತೀರ್ಮಾನಕ್ಕೆ ಬಂದಿದ್ದಾರೆ. ಏನು ಅಂತ ಹೇಳಿದರೆ, ಇವತ್ತು ನಾವು ಅವರ ಮನೆಯಿಂದನೇ ದೀಪ ತಗೊಂಡು 24 ಯಾವ ಯಾವ ಫ್ಯಾಮಿಲಿಗಳು ಹಾಕಿ ನಡೆಸಿದ್ದಾರೆ, ಅವರ ಫಸ್ಟ್ ಪಾಂಡಂಡ ಕುಟ್ಟಪ್ಪನವರ ಮನೆಯಿಂದ ಪ್ರಾರಂಭ ಮಾಡಿ ಆ 24 ಫ್ಯಾಮಿಲಿಗೂ ಆ ಮನೆಗೂ ಹೋಗಿ ಅಲ್ಲಿಂದ ದೀಪ ತಗೊಂಡ್ಬಂದು ನಾವು ಟೋಲ್ ಗೇಟಿಂದ ಪ್ರೊಸೆಷನ್ ಬಂದು ಇಲ್ಲಿ ಇನಾಗ್ರೇಷನ್ ಮಾಡುವಂಥ 3 ದಿವಸದ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ.
ಪ್ರಮುಖವಾಗಿ ಏನಂತಂದರೆ ಇದರ ಈ ಒಂದು ತಿಂಗಳ ಕಾಲ ನಡೆಯುವಂಥ ಒಂದು ಹಾಕಿ ಹಬ್ಬದಲ್ಲಿ ಪ್ರಮುಖವಾದ ಆಕರ್ಷಣೆ ಏನಿರ್ಬೋದು ಅಂತ?
ಇದರಲ್ಲಿ ನಾವು ಈಗಾಗಲೇ ಅದೇ ಇದೊಂದು ಒಂದು ವಿಭಿನ್ನವಾದ ಕಾರ್ಯಕ್ರಮ. 3 ದಿವಸದೇನು ಓಡೋ ಮೂಲಕ ಮತ್ತು ನಮ್ಮ ವೆಹಿಕಲ್ಗಳ ಮೂಲಕ ಮನೆ 24 ಕುಟುಂಬಸ್ಥರ ಮನೆಗೆ ತೆರಳಿ ಆಲ್ಮೋಸ್ಟ್ ಜಿಲ್ಲೆಯ ಮೂಲೆ ಮೂಲೆಗಳಲ್ಲಿ ಅವರ ಮನೆಗಳಿದೆ. ಆ ಮುಖಾಂತರ ರಸ್ತೆ ಮುಖಾಂತರ ಬಂದು ಫೈನಲ್ ಆಗಿ ನಾವು ಇದ್ರ ಬರೋದು. ಮತ್ತು ಇನ್ನೊಂದು ಸ್ಟೇಜ್ ಪ್ರೋಗ್ರಾಮ್ ಸಮೇತ ಇದೆ ಫೈನಾನ್ಸಿಗೆ. ಎಲೆಕ್ಟ್ರಿಕ್ ಕ್ರ್ಯಾಕರ್ಸ್ ಕೂಡ ಸಹ ಈ ಸತಿ ಪ್ಲ್ಯಾನ್ ಮಾಡಿದ್ದೀವಿ. ಇನ್ನೂ ಒಂದಷ್ಟು ಪ್ಲ್ಯಾನಿಂಗ್ಗಳು ಆಗ್ತಾ ಇದೆ. ಸ್ವಲ್ಪ ಸ್ಪೆಷಲಾಗಿ ಈ ಸತಿ ಮಾಡುವ ಅಂತೇಳಿ 25 ವರ್ಷ ಆದ ಕಾರಣ.
ಒಂದು ಪಂದ್ಯಾವಳಿ ಅಂತಂದರೆ ಬಹುಶಃ ಒಂದು ತಿಂಗಳ ಕಾಲ ನಡಿಬೇಕು ಅಂತಂದರೆ ಅದಕ್ಕೆ ಪ್ರಾಯೋಜಕತ್ವವನ್ನು ಬಹಳ ಇಂಪಾರ್ಟೆಂಟ್. ಎಷ್ಟು ಪ್ರಾಯೋಜಕತ್ವ ಹೇಗಿದೆ ಅಂತ ಈ ನಿಮಗೆ ಸಪೋರ್ಟಿಂಗ್ ಹೇಗಿದೆ?
ಇವತ್ತು ನಮಗೆ ಸರ್ಕಾರದ ಜನಪ್ರತಿನಿಧಿಗಳು ಎಲ್ಲರೂ ಒಳ್ಳೆಯ ನಮಗೆ ಸಹಕಾರವನ್ನು ಕೊಡ್ತಾ ಇದ್ದಾರೆ. ಹಾಗೆ ಈವನ್ ಜನರು ಕೂಡ ಒಳ್ಳೆಯ ಸಹಕಾರವನ್ನು ಕೊಡ್ತಾ ಇದ್ದಾರೆ. ತುಂಬ ಜನ ಸ್ಪಾನ್ಸರ್ಸ್ ಕೂಡ ಮಾಡ್ತಾ ಇದ್ದಾರೆ. ನಾವೊಂದು ಮ್ಯಾಗ್ಝಿನ್ ಕೂಡ ಮಾಡ್ತಾ ಇದ್ದೀವಿ. ಯಾಕೆಂದರೆ 25 ವರ್ಷ ಆದ ಕಾರಣ ಒಂದು ಮ್ಯಾಗ್ಝಿನನ್ನು ಮಾಡ್ತಾ ಇದ್ದೀವಿ. ಮ್ಯಾಗ್ಝಿನಲ್ಲಿ ನಾವು ಯಾರ್ಯಾರ ಒಂದು 25,000 ರೂಪಾಯಿ ಮೇಲೆ ಸ್ಪಾನ್ಸರ್ ಕೊಟ್ಟು ಅವ್ರದ್ದು ಏನು ಡೀಟೇಲ್ಸ್ ಇದೆ ಅದನ್ನು ಕೂಡ ಹಾಕುವಂಥ ಕೆಲಸ. ಒಂದು 10,000 ಕಾಪಿ ಮಾಡಿ ಮ್ಯಾಗ್ಝಿನ್ಸ್ ಮಾಡಿ ಇಡೀ ರಾಜ್ಯಾದ್ಯಂತ ಸಪ್ಲೈ ಮಾಡುವಂಥ ಕೆಲಸ ಕೂಡ ನಾವು ಈ ವರ್ಷ ಒಂದು ಪ್ಲ್ಯಾನ್ ಮಾಡ್ಕೊಂಡ್ವಿ.
ಓಕೆ, ಈಗ ಒಂದು ರೀತಿಯಲ್ಲಿ ಅಂದಾಜು ಬಹುಶಃ 24 ವರ್ಷಗಳ ಕಾಲ ನಿಧಾನವಾಗಿ ಒಂದು ರೀತಿ ಪ್ರಚಲಿತಕ್ಕೆ ಬಂದಂಥದ್ದು. ಈಗ ಬಹುಶಃ ಗಿನ್ನಿಸ್ ರೆಕಾರ್ಡ್ ಕೂಡ ಆಯಿತು ಕಳೆದ ಬಾರಿ, ಈ ಬಾರಿ ಕೂಡ ಗಿನ್ನಿಸ್ ರೆಕಾರ್ಡ್ ಆಗುವಂಥ ಒಂದು ಮೂಮೆಂಟ್ ಇದೆ.
ಆಯ್ತು, ಕಳೆದ ವರ್ಷ.
ಅಂದಾಜು ಎಷ್ಟು ಸಾವಿರ ಜನ ಸೇರಬಹುದು ಅಂತ?
ಈಗಾಗಲೇ ನಮಗೆ ಮಾಹಿತಿ ಇರುವಂಗೆ ಈ ಗ್ಯಾಲರಿಯಲ್ಲಿ ಸುಮಾರು 25,000 ರಿಂದ 30,000 ಕೂರುವಂಥ ಕೆಪಾಸಿಟಿ ಗ್ಯಾಲರಿ ಮಾಡಿದ್ದೀವಿ. ಅದೇ ರೀತಿ VIP ಗ್ಯಾಲರಿಯಲ್ಲಿ 1,000 1,200 ಜನ ಕೂರುವಂಥ ವ್ಯವಸ್ಥೆ ಕೂಡ ಆಗಿದೆ. ಈಗಾಗಲೇ ನಮ್ಮ ಈ FMC ಏನು ಕಾಂಪೌಂಡ್ ಒಳಗಡೆ ಏನು ಎಲ್ಲ ಕಾಡುಗಳಿತ್ತು, ಸಣ್ಣ ಪುಟ್ಟ ಕಾಡುಗಳು, ಕುರ್ಚಿಲ್ ಕಾಡುಗಳು, ಅದನ್ನೆಲ್ಲ ಕ್ಲೀನ್ ಮಾಡಿಸಿ ಸುಮಾರು ಇಲ್ಲೇ ಒಂದು 1,500 ವೆಹಿಕಲ್ ಇದರೊಳಗೆ ಪಾರ್ಕ್ ಮಾಡುವಂಥ ವ್ಯವಸ್ಥೆ ಆಗಿದೆ. ಪಕ್ಕದ ನಮ್ಮ ಸ್ನೇಹಿತರಾದ ವಕೀಲರು ಮನೋಜ್ ಬೋಪಯ್ಯ ಅವರು, ಯಾಲ್ದಾಳ್ ಅವರು, ಅವರು ಕೂಡ ನಮಗೆ ಸಹಕಾರ ಕೊಟ್ಟು ಅವ್ರದ್ದೊಂದು ಸೈಟ್ ಲೆವೆಲಿಂಗ್ ಆಗಿದೆ ಅಲ್ಲಿ. ಅದರಲ್ಲಿ ಸುಮಾರು 600 ವೆಹಿಕಲ್ ಪಾರ್ಕ್ ಮಾಡ್ಬೋದು. ಇನ್ನೊಂದು ಸೈಡಲ್ಲಿ ನಮ್ಮ ಬಿದ್ದಂಡ ದಿಲೀಪ್ ನಾಚಯ್ಯ ಪೈಲಟ್ರು ಅವರು ಕೂಡ ನಮಗೆ ಸಹಕಾರ ಕೊಟ್ಟಿದ್ದು, ಅವ್ರದ್ದೊಂದು ಲೇಔಟ್ ಆಯ್ತಿದೆ, ಅಲ್ಲಿ ಕೂಡ ಒಂದು 500-600 ವೆಹಿಕಲ್ ನಿಲ್ಲಿಸುವಂಥ ವ್ಯವಸ್ಥೆಗಳಾಗಿದೆ. ಹಾಗೆ ನಮಗೆ ಸುಮಾರು ಪ್ರಾಪರ್ ಪಾರ್ಕಿಂಗ್ಗೆ ಒಂದು 2,000 ರಿಂದ 2,500 ಕೊಡ್ಬೋದು ಪ್ರಾಪರ್ ಪಾರ್ಕಿಂಗ್.
ಈಗ ಒಂದು ಇಂಥ ಒಂದು ಪಂದ್ಯಾಟವನ್ನು ನಡೆಸಬೇಕು ಅಂತಂದರೆ ಬಹುಶಃ ಸರ್ಕಾರದಿಂದ ಕೂಡ ಒಂದು ರೀತಿಯ ಹೆಚ್ಚಿನ ಅನುದಾನ ಬೇಕಾಗ್ತದೆ. ಕಳೆದ ಬಾರಿನೂ ಕೂಡ ಕೊಟ್ಟಿದ್ದಾರೆ. ಈ ಬಾರಿ ಬಹುಶಃ ಎಷ್ಟು ನಿರೀಕ್ಷೆ ಮಾಡ್ತೀರಿ ನೀವು?
ಕಳೆದ ವರ್ಷ ಸುಮಾರು 1 ಕೋಟಿ ರೂಪಾಯಿ ಅನುದಾನವನ್ನು ಕುಂಡಿಯೊಳಂಡ ಕುಟುಂಬಸ್ಥರಿಗೆ ಕೊಟ್ಟಿದ್ದಾರೆ. ಆ ಹಿಂದೆ, ಅದಕ್ಕಿಂತ ಹಿಂದೆ ಅಪ್ಪಚೆಟ್ಟೋಳಂಡ ಅವರಿಗೆ ಸಹ 1 ಕೋಟಿ ಅನುದಾನವನ್ನು ಕೊಟ್ಟಿದ್ದಾರೆ. ನಾವು ಈಗ 25ನೇ ವರ್ಷ, ಕಾರ್ಯಕ್ರಮಗಳು ಜಾಸ್ತಿ ಇದೆ, ಖರ್ಚುಗಳು ಜಾಸ್ತಿ ಇದೆ. ಅದರಿಂದ ನಾವು ಸರ್ಕಾರಕ್ಕೆ ಈ ಹಿಂದೆ ಭಾಗಮಂಡಲಕ್ಕೆ ಏನು ಮೇಲ್ಸೇತುವೆ ಇನಾಗ್ರೇಷನ್ ಬಂದ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳನ್ನ ಪೊನ್ನಣ್ಣನ ಮತ್ತು ಮಂತರ್ಗೌಡ ಅವರ ಸಮ್ಮುಖದಲ್ಲಿ ಮೀಟ್ ಮಾಡಿ ಸುಮಾರು ಒಂದು 1.5 ಕೋಟಿ ಆದರೂ ಕೊಡಬೇಕು ಅಂತೇಳಿ ಮನವಿ ಸಲ್ಲಿಸುವಂಥ ಕೆಲಸ ಮಾಡಿದ್ದೀವಿ.
ಸರ್, ಈಗ ಏನು ಉದ್ಘಾಟನಾ ಪಂದ್ಯ ಇದೆ, ಆ ಉದ್ಘಾಟನಾ ಪಂದ್ಯವನ್ನು ಬಹುಶಃ ನಿಮ್ಮ ಒಂದು ತಂಡ ಮತ್ತು ನಿಮ್ಮ ಜೊತೆ ಬೇರೆ ತಂಡ, ಯಾವ ಯಾವ ತಂಡಗಳು ಉದ್ಘಾಟನಾ ಪಂದ್ಯವನ್ನು ಆಡ್ತಾ ಇದ್ದಾರೆ?
ಈಗಾಗಲೇ ನಾವು ತೀರ್ಮಾನ ಮಾಡಿದಂತೆ ಸುಮಾರು ಇದು ನಮ್ಮ ಕರ್ನಾಟಕ 11 ಮತ್ತು ಕೂರ್ಗ್ 11 ಏನು ಎಕ್ಸಿಬಿಷನ್ ಮ್ಯಾಚ್, ಇನಾಗ್ರೇಷನ್ ಮ್ಯಾಚ್ ಆಡ್ತದೆ. ಅದರೊಟ್ಟಿಗೆ ಪೊಲೀಸ್ ಇಲಾಖೆ, ನಮ್ಮ ಜಿಲ್ಲಾಧಿಕಾರಿಗಳು ಸೇರಿ ಒಂದು ತಂಡ ಮಾಡಿ ನಮ್ಮ ಮುದ್ದಂಡ ತಂಡದೊಟ್ಟಿಗೆ ಎರಡು ಮ್ಯಾಚ್, ಎಕ್ಸಿಬಿಷನ್ ಮ್ಯಾಚ್ ಮಾಡುವಂಥ ಪ್ರೋಗ್ರಾಮ್.
ವಿಶೇಷವಾಗಿ ಸರ್, ಏನಂತಂದರೆ ಪ್ರತಿ ಸಲ ಕೊಡವ ಕೌಟುಂಬಿಕ ಹಾಕಿ ಪಂದ್ಯಾಟದಲ್ಲಿ ಮಹಿಳಾ ಆಟಗಾರರು ಕೂಡ ಇದ್ರು. ಈ ಬಾರಿ ಕೂಡ ಮಹಿಳೆಯರು ಸಪ್ರೇಟಾಗಿ ಅವರ ಒಂದು ಟೀಮ್ ಇದೆ ಅನ್ನುವಂಥದ್ದು ಗೊತ್ತಾಗುತ್ತೆ. ಎಷ್ಟು ಎಂಟ್ರಿ ಇದೆ ಮತ್ತು ಹೇಗೆ ಅದು?
ಈಗಾಗಲೇ ನಮ್ಮ ಪುರುಷರೊಟ್ಟಿಗೆ ನಮ್ಮ ಕೊಡಗಿನ ಕುಟುಂಬಸ್ಥರ ಮಹಿಳೆಯರು ಕೂಡ ಸೇರಿಕೊಂಡು ಆಡುವಂಥದ್ದು ಮೊದಲಿಂದ ಮಾಡ್ತಾ ಇದ್ದಾರೆ. ಆದರೆ ಈ ವರ್ಷ 25ನೇ ಬೆಳ್ಳಿ ಮಹೋತ್ಸವಕ್ಕೆ ಏನಾದರೂ ಒಂದು ಸ್ವಲ್ಪ ಡಿಫ್ರೆಂಟಾಗಿ ಇರಬೇಕು ಮತ್ತು ಅವು ಮಹಿಳೆಯರಿಗೂ ಕೂಡ ಅವಕಾಶ ಕೊಡಬೇಕು ಅಂತ ಹೇಳೋ ದೃಷ್ಟಿಯಿಂದ ನಾವು ಮಹಿಳೆ ಟೀಮ್ಗಳದ್ದು ಕೂಡ ಎಂಟ್ರಿಗಳನ್ನ ತಗೊಂಡಿದ್ದೀವಿ. ಸುಮಾರು 30 ಟೀಮು, ಮಹಿಳಾ ಟೀಮ್ ಫ್ಯಾಮಿಲಿಗಳಿಂದ 30 ಎಂಟ್ರಿ ಬಂದಿದೆ. ಅವರಿಗೆ ಕೂಡ ಫೈವ್ ಎ ಸೈಡ್ ಅಂತೇಳಿ ಆಡಿಸಿ, ಏನು ನಾವು ಪುರುಷರಿಗೆ ಯಾವ ರೀತಿಯಲ್ಲಿ ಪ್ರಶಸ್ತಿ ಕೊಡ್ತಾ ಇದ್ದೀವಿ, ಅದೇ ರೀತಿ ಅವರಿಗೆ ಕೂಡ ಸಹ ಕೊಡುವಂಥ ವ್ಯವಸ್ಥೆಗಳಾಯಿತು.
ಎಷ್ಟು ತಂಡಗಳು?
30 ತಂಡ ಆಲ್ರೆಡಿ ಎಂಟ್ರಿ ಬಂದಿದೆ.
ಓಕೆ, ಈಗ ಒಂದು ರೀತಿಯಲ್ಲಿ ಈ ಒಂದು ತಿಂಗಳ ಕಾಲ ನಡೆಯುವಂಥ ಒಂದು ಪಂದ್ಯಾಟದಲ್ಲಿ ಉದ್ಘಾಟನಾ ಕಾರ್ಯಕ್ರಮಕ್ಕೆ ಅಥವಾ ಮಧ್ಯದಲ್ಲಿ ಸಚಿವರುಗಳು ಅಥವಾ VIPs ಯಾರ್ಯಾರು ಬರ್ಬೋದು ಅಂತ, ಯಾರನ್ನ ತಾವು ಆಹ್ವಾನ ಮಾಡಿದ್ದೀರಿ?
ಈಗ ಇನಾಗ್ರೇಷನ್ಗೆ ಕನ್ಫರ್ಮ್ ಆಗಿರೋದು MLAಗಳು ಬರ್ತಾರೆ, ಜಿಲ್ಲಾ ಉಸ್ತುವಾರಿಗಳು ಬರ್ತಾರೆ. ಹಾಗೇ ಮತ್ತು ನಮ್ಮದು ಏನು ಕ್ಲೋಸಿಂಗ್ ಸೆರೆಮನಿ ಫೈನಲ್ಸ್ ಇದೆ, ಫೈನಲ್ಸಿಗೆ ನಾವು ಕೇಂದ್ರ ಸ್ಪೋರ್ಟ್ಸ್ ಮಿನಿಸ್ಟರ್ನ ಕರಿಬೇಕು ಅಂತೇಳಿ ನಾವು ಪ್ಲ್ಯಾನ್ ಮಾಡಿದ್ದೀವಿ. ಯಾಕೆಂದರೆ ಅವರು ಕೂಡ ಪ್ರತ್ಯಕ್ಷವಾಗಿ ಇಲ್ಲಿ ಕೊಡಗಿನ ಈ ವ್ಯವಸ್ಥೆ ನೋಡಿದರೆ ಮುಂದಿನ ದಿನಗಳಲ್ಲಿ ಮುಂದೆ ಯಾರು ಈ ಹಾಕಿ ತಂಡ, ಹಾಕಿ ಹಬ್ಬವನ್ನು ನಡೆಸುವವರಿಗೆ ಅನುಕೂಲ ಆಗಲಿ, ಮುಂದಿನ ದಿವಸಗಳಲ್ಲಿ ಅವ್ರ ಬಡ್ಜೆಟಲ್ಲಿ ಕೂಡ ಸ್ವಲ್ಪ ಹಣ ಕೊಡುವಂಥ ವ್ಯವಸ್ಥೆ ಆಗಲಿ ಅಂತ ಹೇಳೋ ದೃಷ್ಟಿಯಿಂದ ನಾವು ನಮ್ಮ MP ಮುಖಾಂತರ ನಾವು ಕೇಂದ್ರ ಸ್ಪೋರ್ಟ್ಸ್ ಮಿನಿಸ್ಟರ್ನ ಕರೆಸುವಂಥ ವ್ಯವಸ್ಥೆ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ, ಪ್ರಯತ್ನದಲ್ಲಿದ್ದೀವಿ.
ಈ ಬಾರಿಯ ಏನು ಕೊಡವ ಕೌಟುಂಬಿಕ ಹಾಕಿ ಕಪ್ ಏನಿದೆ, ಈ ಬಾರಿ ಬೆಳ್ಳಿ ಹಬ್ಬವನ್ನು ಆಚರಿಸ್ತಾ ಇದ್ದೀರಾ. ಹಾಗಾಗಿ ಪಂದ್ಯಾಟಗಳು ಕೊಡವ ಕುಟುಂಬಗಳ ನಡುವೆ ನಡೆಯುವಂಥದ್ದು. ಅದು ಬಿಟ್ಟು ಸಾರ್ವಜನಿಕರಿಗೆ ಏನಾದರೂ ಬೆಳ್ಳಿ ಹಬ್ಬದ ಪರವಾಗಿ ಬೇರೆ ರೀತಿಯ ವಿಭಿನ್ನ ಕಾರ್ಯಕ್ರಮಗಳೇನಾದರೂ ಇದೆಯಾ?
ಈಗಾಗಲೇ ನಾವು ಏನು ಈ ಮ್ಯಾರಥಾನ್ ಏನು ನಾವು ಈಗ ಟಾರ್ಚ್ ಏನು ನಾವು ಪಾಂಡಂಡ ಮನೆಯಿಂದ ತರ್ತಾ ಇದ್ದೀವಿ, ಅದರ ಒಟ್ಟಿಗೆ ನಮಗೆ ಬೇರೆ ಅವರು ಸಹ ಸೇರ್ಕೊಳ್ಬೋದು. ಯಾಕೆಂದರೆ ತುಂಬ ಯುವಕರು ಓಡ್ಕೊಂಡು ಬರುವಂಥ ಒಂದು ಪ್ರೋಗ್ರಾಮ್ ಇದೆ. ಬಾಕಿ ಒಂದಷ್ಟು ವೆಹಿಕಲಲ್ಲಿ ಬರುವಂಥ ವ್ಯವಸ್ಥೆ ಇದೆ. ಹಾಗೂ ನಾವು ಟೋಲ್ ಗೇಟಿಂದ ಇಲ್ಲಿಗೆ ಬರುವ ಮೆರವಣಿಗೆಯಲ್ಲಿ ಸರ್ವರು ನಾವು ಎಲ್ಲರನ್ನ ಕರೆದಿದ್ದೀವಿ, ಎಲ್ಲರೂ ಸೇರ್ಕೊಂಡು ಬನ್ನಿ ಅಂತೇಳಿ ನಾವು ಎಲ್ಲರಿಗೂ ಆಹ್ವಾನವನ್ನು ಕೊಟ್ಟಿದ್ದೀವಿ.
ಅಂದಾಜು ಈಗ ಒಂದು ತಿಂಗಳು ನಡೆಯುವಂಥ ಒಂದು ಕಾರ್ಯಕ್ರಮ ಇದು, ತುಂಬಾ ಖರ್ಚು ವೆಚ್ಚ ಇರ್ತದೆ. ಎಷ್ಟು ಅಂದಾಜಿಗೆ ಒಂದು ಎಷ್ಟು ಖರ್ಚು ವೆಚ್ಚ ಆಗಬಹುದು ಅನ್ನುವಂಥದ್ದು?
ಈಗಾಗಲೇ ನಮ್ಮ ಬಡ್ಜೆಟ್ ಪ್ರಕಾರ 2ರಿಂದ 3 ಕೋಟಿ ತಲುಪುವ ಸಾಧ್ಯತೆಗಳು ಇದೆ. ಯಾಕೆಂದರೆ ಈಗ ನಮ್ಮ ಈ ಗ್ರೌಂಡು, ಗ್ಯಾಲರಿ ಹಂಗೆ ಹಿಂಗೆ ಅಂತ ಹೇಳುವಾಗ ಸುಮಾರು 85 ಲಕ್ಷ ಖರ್ಚು ಕಾಣ್ತಾ ಇದೆ. ಅದರೊಟ್ಟಿಗೆ ನಿಮಗೆ ಗೊತ್ತಿರೋ ಹಾಗೆ ಬೇರೆ ಬೇರೆ ಖರ್ಚುಗಳಿದೆ, ಪ್ರೈಸಸ್ಸು. ಮತ್ತು ಈಗಾಗಲೇ ನಾವು ಏನು ಪ್ರೈಸಸ್ಸೇ 10 ಲಕ್ಷ ಕೊಡಬೇಕಾಯ್ತದೆ. ಫಸ್ಟು ಯಾರು ಗೆದ್ದಿದ್ದಾರೆ ಅವರಿಗೆ 5 ಲಕ್ಷ, ಎರಡನೇ ಗೆದ್ದವರಿಗೆ 3, ಮತ್ತು 1 1 ಅಂತೇಳಿ ಕೊಡುವಂಥ ವ್ಯವಸ್ಥೆ. ಹಾಗೆ ಮಹಿಳೆಯರಿಗೆ ಕೂಡ ನಾವು 5 ಲಕ್ಷ ಪ್ರಶಸ್ತಿ ಕೊಡುವಂಥ ವ್ಯವಸ್ಥೆ ಈ ಸತಿ ಒಂದು ಎಕ್ಸ್ಟ್ರಾ ಕಾರ್ಯಕ್ರಮಗಳನ್ನ ಇಟ್ಕೊಂಡಿದ್ದೀವಿ. ಹಾಗೆ ಪ್ರೈಸ್ ಮನಿ ಸುಮಾರು ನಮಗೆ ಒಂದು 20 ಲಕ್ಷ ಹೋಗುವಂಥ ಚಾನ್ಸಸ್ ಇದೆ. ಹಾಗೆ ಖರ್ಚು ನಮ್ಮ ಲೆಕ್ಕದಲ್ಲಿ 2.5ರಿಂದ 3 ಕೋಟಿ ಮುಟ್ಟುವ ಸಾಧ್ಯತೆಗಳಿದೆ.
ಓಕೆ ವೀಕ್ಷಕರೇ, ಇದು ನಮ್ಮ ಮುದ್ದಂಡ ಹಾಕಿ ಕಪ್ನ ನಡೆಸ್ತಿರುವಂಥ ಕುಟುಂಬದ ಮುದ್ದಂಡ ಡೀನ್ ಬೋಪಣ್ಣ ಅವರ ಮಾತುಗಳು. ಇನ್ನು ಹಾಕಿ ಕೊಡವ ಕುಟುಂಬಗಳ ನಡುವಿನ ಹಾಕಿ ಪಂದ್ಯಾಟ ಪ್ರಾರಂಭ ಆಗಲಿಕ್ಕೆ ಕ್ಷಣಗಣನೆ ಇದೆ. ಆದಷ್ಟು ತಾವು ಗಮನಿಸ್ತಾ ಇರ್ಬೋದು, ಬಹುಶಃ ಮೈದಾನದ ಸಿದ್ಧತೆ ನಡೀತಾ ಇದೆ. ಇದಕ್ಕೆ ಸಕಲ ಸಿದ್ಧತೆಗಳು ಕೂಡ ನಡೀತಾ ಇದೆ. ಕೆಲವೇ ದಿನಗಳಲ್ಲಿ ಈ ಪಂದ್ಯಾಟ ಕೂಡ ಈ ಫೀಲ್ಡ್ ಮಾರ್ಷಲ್ KM Cariappa ಕಾಲೇಜಿನ ಮೈದಾನ ಮತ್ತು ಪೊಲೀಸ್ ಮೈದಾನದಲ್ಲಿ ನಡೆಯುವಂಥದ್ದಿದೆ. ಈ ಹಾಕಿ ಕಪ್ಪು ಯಶಸ್ವಿಯಾಗಿ ನಡೀಲಿ. ನಮ್ಮ ಕೊಡಗಿನ ಏನು ಕ್ರೀಡಾಭಿಮಾನಿಗಳಿದ್ದಾರೆ ಅವ್ರಿಗೊಂದು ರಸದೌತಣ ಆಗಲಿ ಅಂತ ಅವರಿಗೆ ಶುಭ ಹಾರೈಸುತ್ತಾ, ಮುಂದೆ ಮತ್ತೊಮ್ಮೆ ಮತ್ತೊಬ್ಬ ವ್ಯಕ್ತಿಯೊಂದಿಗೆ ಭೇಟಿಯಾಗ್ತೀನಿ. ಕಾವೇರಿ ನಾಡಿನ ಸಮಗ್ರ ಸುದ್ದಿ ಹಾಗೂ ಮಾಹಿತಿಗಾಗಿ ನೋಡ್ತಾ ಇರಿ KODAGU CHANNEL. ವಂದನೆಗಳು.